ಈ ವರ್ಷ PUC ಪರೀಕ್ಷೆಯಲ್ಲಿ ಪಾಸಾಗಬೇಕು ಅಂತ ಆಶಿಸುತ್ತೀರಾ? 100% ಪಾಸಾಗ್ತೀನಿ ಅನ್ನೋ ಟಾರ್ಗೆಟ್ ಇದೆಯಾ? ಈ ವಿಡಿಯೋದಲ್ಲಿ The Gardener ಪಾಠದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ರೆಡಿ ಇದೆ. ಇದು ನಿಮ್ಮ success key. Hello my dear friends, welcome back to S.P Modi Study Adda YouTube channel. ಸ್ನೇಹಿತರೆ, ನೀವೇನಾದರೂ ಬೇರೆ ವಿಡಿಯೋಗಳನ್ನು ನೋಡಿ ಅಯ್ಯೋ ಇಂಗ್ಲೀಷ್ನ 3-4 ಅಂಕಗಳಿಗೆ ಇಷ್ಟೆಲ್ಲ ಬರೆಯಬೇಕೆಂದು ಹೆದರಿಬಿಟ್ಟಿದ್ದೀರಾ? ಬೇಡ. 5ರಿಂದ 15 ಸೆಂಟೆನ್ಸ್ಗಳಲ್ಲಿ ನಾವು ನಮ್ಮ ವಿಡಿಯೋಗಳಲ್ಲಿ ನಿಮಗೆ ಎರಡು ರೀತಿಯಾದ ಉತ್ತರಗಳನ್ನು ನೀಡುತ್ತೇವೆ. ಸ್ನೇಹಿತರೆ, ಅವುಗಳು ಯಾವುಗಳೆಂದರೆ ಇಂಪಾರ್ಟೆಂಟ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ಗಳು, ಇನ್ನೊಂದು ಸಮರಿಯನ್ನು ಈಸಿಯಾಗಿ ನಾವು ನೀಡುತ್ತೇವೆ. ಸಮರಿ ಅಂದರೆ ಎಲ್ಲ ಲೆಸನ್ಗಳಿಗೂ ನಾವು ಸಮರಿಯನ್ನು ನೀಡೋದಿಲ್ಲ ಸ್ನೇಹಿತರೆ. ಪೋಯಮ್ಗಳ ಮೇಲೆ ಬರುವ ಯಾವುದೇ ಪ್ರಶ್ನೆಗಳಿಗೂ ಒಂದೇ ಆನ್ಸರ್ ಬರೆಯಬಹುದಾಗಿದ್ದರಿಂದ ಅದನ್ನು ನಾವು ಪೋಯಮ್ಗಳಿಗೆ ಮಾತ್ರ ಸಮರಿಯನ್ನು ನೀಡುತ್ತೇವೆ. ನಮ್ಮ ವಿಡಿಯೋಗಳನ್ನು ನೋಡಿ ನೀವು ಖುಷಿ ಪಡೋದು ಗ್ಯಾರಂಟಿ ಸ್ನೇಹಿತರೆ. ಇನ್ನು ಮುಂದೆ ಇಂಗ್ಲಿಷ್ ಅಂದರೆ ಭಯಬೇಡ, ಸಂತೋಷದಿಂದ ಕಲಿಯಿರಿ. ಹಾಗಿದ್ದರೆ ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ The Gardener ಪಾಠದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆದಂತಹ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಮೊದಲನೇದಾಗಿ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಕೇಳುತ್ತಾರೆ ಎಂದು ನೋಡೋಣ ಬನ್ನಿ. How did the owner's lifestyle change after the arrival of the old man? ಅಂದರೆ ಆ ಹಳೆಯ ವ್ಯಕ್ತಿ ಇರುತ್ತಾನಲ್ಲ, ಅಂದರೆ ಮುದುಕ, ಅವನು ಓನರ್ನ ಜೀವನದಲ್ಲಿ ಬಂದ ನಂತರ ಓನರ್ನ ಜೀವನದಲ್ಲಿ ಯಾವ ರೀತಿಯಾದ ಬದಲಾವಣೆಗಳಾದವು ಎಂಬುದನ್ನು ತಿಳಿಸಿಯೇ ಎಂದು ಕೇಳುತ್ತಾರೆ. The arrival of the old man to the gardener, both good and bad things explained. ಆ ಓಲ್ಡ್ ಮ್ಯಾನ್ ಓನರ್ನ ಜೀವನದಲ್ಲಿ ಆಗಮಿಸಿದ ನಂತರ ಯಾವೆಲ್ಲ ಒಳ್ಳೆಯದಾದವು, ಯಾವೆಲ್ಲ ಕೆಟ್ಟದವು ಆದವು ಎಂಬುದನ್ನು ಎಕ್ಸ್ಪ್ಲೇನ್ ಮಾಡಿರಿ ಎಂದು ನಮಗೆ ಕೇಳುತ್ತಾರೆ. ಪ್ರಶ್ನೆಗಳನ್ನು ಇದೇ ರೀತಿಯಾಗಿ ಕೇಳೋದಿಲ್ಲ ಸ್ನೇಹಿತರೆ, ಬೇರೆ ರೀತಿಯಾಗಿಯೂ ಕೇಳಬಹುದು. ಯಾವ ರೀತಿ ಅಂದರೆ, ಓನರ್ನ ಹೆಂಡತಿಯ ದುಃಖಕ್ಕೆ ಕಾರಣಗಳೇನು, ಅಥವಾ ಓಲ್ಡ್ ಮ್ಯಾನ್ ಓನರ್ನ ಜೀವನದಲ್ಲಿ ಬಂದ ನಂತರ ಒಳ್ಳೆಯದಾಯ್ತಾ ಕೆಟ್ಟದಾಯ್ತಾ ಎಂದು ಡಿಸೈಡ್ ಮಾಡಲು ಓನರ್ನ ಹೆಂಡತಿಗೆ ಏಕೆ ಕಷ್ಟವಾಯಿತು ಎಂದು ಮುಂತಾದ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳುತ್ತಾರೆ. ಆದರೆ ಕೇಳುವ ಎಲ್ಲ ಪ್ರಶ್ನೆಗಳಿಗೂ ನೀವು ಈ ಉತ್ತರವನ್ನು ಬರೆಯಬಹುದು. ಹಾಗಿದ್ದರೆ ಉತ್ತರ ಯಾವುದೆಂಬುದನ್ನು ನೋಡೋಣ ಬನ್ನಿ. After arrival of the old man to the plantation, petty thefts came to end. ಅಂದರೆ ಪ್ಲಾಂಟೇಶನ್ಗೆ ಓಲ್ಡ್ ಮ್ಯಾನ್ ಆಗಮನದ ನಂತರ ಯಾವೆಲ್ಲ ಸಣ್ಣ ಪುಟ್ಟ ಕಳ್ಳತನಗಳು ನಡೆಯುತ್ತದೆಯಲ್ಲ, ಆ ಎಲ್ಲ ಕಳ್ಳತನಗಳು ಎಂಡ್ ಆದವು. He understands what difficulties of the workers face. ಅಂದರೆ ವರ್ಕರ್ಗಳ ಕಷ್ಟಗಳನ್ನು ಅವನು ಅರ್ಥ ಮಾಡಿಕೊಳ್ಳುತ್ತಾನೆ. He support works, so the plantation grown up by 10 acres. ಅವನು ಕೆಲಸಗಳಿಗೆ ತನ್ನ ಸಹಾಯವನ್ನು ನೀಡುತ್ತಾನೆ. ಇದರಿಂದ ಎಕರೆ 10ಕ್ಕೆ ಹೆಚ್ಚಾಯಿತು. The income increased, social prestige rose and wealth also grew. ಅವನ ಆಗಮನದ ನಂತರ ಅವನ ಆದಾಯ ಹೆಚ್ಚುತ್ತದೆ, ಸಾಮಾಜಿಕ ಮನ್ನಣೆ, ಅವನ ಸಾಮಾಜಿಕ ಗೌರವ ಆಗಿರ್ಬೋದು ಅದು ಹೆಚ್ಚುತ್ತದೆ ಮತ್ತು ಅವನ ಸಂಪತ್ತು ಕೂಡ ಹೆಚ್ಚುತ್ತದೆ.
ಸ್ನೇಹಿತರೆ, ನೀವು ಈ ಎರಡು ಸೆಂಟೆನ್ಸ್ಗಳನ್ನು ಕೂಡಿ ಒಂದು ಪ್ಯಾರಾವನ್ನು ಮಾಡುತ್ತಿದ್ದರೆ ಇಲ್ಲಿ ಎರಡನೇ ಸೆಂಟೆನ್ಸ್ ಹಿ ಇದೆ ಎಂದು ಕ್ಯಾಪಿಟಲ್ ಅಕ್ಷರ ಎಚ್ ಇದೆ ಬಳಸಲಾಗಿದೆ ಅಲ್ಲ, ಅದನ್ನು ನೀವು ಸ್ಮಾಲ್ ಲೆಟರ್ ಆಗಿ ಬಳಸಿ ಎರಡು ಅಥವಾ ಮೂರು ಸೆಂಟೆನ್ಸ್ಗಳನ್ನು ಕೂಡಿಸಿ ಒಂದು ಪ್ಯಾರಾ ಮಾಡಬಹುದು. ನೀವು ಎರಡು ಅಥವಾ ಮೂರು ಸೆಂಟೆನ್ಸ್ಗಳನ್ನು ಕೂಡಿ ಒಂದು ಪ್ಯಾರಾ ಮಾಡುವಾಗ ಎರಡನೇ ಸೆಂಟೆನ್ಸ್ ಅಥವಾ ಮೂರನೇ ಸೆಂಟೆನ್ಸ್ ಕ್ಯಾಪಿಟಲ್ ಅನ್ನು ತೆಗೆದು ನೀವು ಸ್ಮಾಲ್ ಲೆಟರ್ ಬರೆಯಬೇಕಾಗುತ್ತದೆ. But the owner became lethargic and started avoiding hard work. Old man ಬಂದ ನಂತರ ಓನರ್ ಏನು ಮಾಡ್ತಾನೆ ಅಂದರೆ ಅವನ ಸಾಮಾಜಿಕ ಗೌರವ ಆಗಿರಬಹುದು, ಸಂಪತ್ತು ಆಗಿರಬಹುದು, ಎಲ್ಲ ಹೆಚ್ಚಾಗುತ್ತದೆ ಅಲ್ಲ, ಅದರಿಂದ ಅವನು ಆಲಸ್ಯಾಗಿ ಬಿಡುತ್ತಾನೆ. ಅವನು ತಾನು ಮಾಡಬೇಕಾದ ಕೆಲಸಗಳನ್ನೇ ಅವಾಯ್ಡ್ ಮಾಡಲು ಪ್ರಾರಂಭಿಸುತ್ತಾನೆ. He made friends from both the town and village. His life become filled with colourful events. ಅವನು ಹಳ್ಳಿ ಮತ್ತು ನಗರಗಳಿಂದ ಎರಡು ಕಡೆಯಿಂದಲೂ ಹಲವಾರು ಗೆಳೆಯರನ್ನು ಮಾಡಿಕೊಳ್ಳುತ್ತಾನೆ. ಅವನ ಜೀವನವು ಕಲರ್ಫುಲ್ ಇವೆಂಟ್ಸ್ಗಳಿಂದ ತುಂಬಿರುತ್ತದೆ. ಅಂದರೆ ಪಾರ್ಟಿ ಆಗಿರಬಹುದು, ಅಲ್ಲಿ ಇಲ್ಲಿ ಸುತ್ತಾಡೋದಾಗಿರ್ಬೋದು, ಇವೆಲ್ಲವುಗಳಿಂದ ಅವನ ಜೀವನವು ತುಂಬಿ ಹೋಗಿರುತ್ತದೆ. The old man came into his life. Whether he became better or worse, it hard to decide to his wife. Old man ಆ ಓನರ್ನ ಜೀವನದಲ್ಲಿ ಬಂದ ನಂತರ ಒಳ್ಳೆಯದಾಯಿತೋ ಅಥವಾ ಕೆಟ್ಟದಾಯಿತೋ ಇದನ್ನು ಡಿಸೈಡ್ ಮಾಡಲು ಓನರ್ನ ಹೆಂಡತಿಗೆ ತುಂಬ ಕಷ್ಟವಾಗುತ್ತದೆ. ಏಕೆಂದರೆ ಓನರ್ನ ಜೀವನದಲ್ಲಿ ಓಲ್ಡ್ ಮ್ಯಾನ್ ಬಂದ ನಂತರ ಒಳ್ಳೆಯದು ಆಯಿತು, ಕೆಲವು ಕೆಟ್ಟದ್ದು ಆಯಿತು. ಕೆಟ್ಟದ್ದೆಂದರೆ ಅವನು ಕಲರ್ಫುಲ್ ಇವೆಂಟ್ಗಳಿಂದ ತುಂಬಿ ಹೋಯಿತು ಅವನ ಜೀವನವು. ಅವನು ಪಾರ್ಟಿ ಆಗಿರಬಹುದು, ಆ ಸುತ್ತಾಡೋದಾಗಿರಬಹುದು, ಇದನ್ನೇ ಮಾಡತೊಡಗಿದ ಮತ್ತು ಅವನು ತುಂಬ ಆಲಸ್ಯ ಆಗತೊಡಗಿದನು. ಅವನು ತನ್ನ ಕಾರ್ಯಗಳನ್ನೇ ಮರೆಯತೊಡಗಿದನು. ಇನ್ನೂ ಒಳ್ಳೆಯದಾಯಿತು, ಅವನ ಸಾಮಾಜಿಕ ಗೌರವ ಹೆಚ್ಚಾಯಿತು, ಸಂಪತ್ತು ಹೆಚ್ಚಾಯಿತು ಮತ್ತು ಅವನ ಹೊಲವು ಸಹ ಹೆಚ್ಚಾಯಿತು. ಇದು ಒಳ್ಳೆಯದಾಯಿತು, ಕೆಟ್ಟದಾಯಿತು. ಇದರಿಂದ ಅವನ ಹೆಂಡತಿಗೆ ಒಳ್ಳೆಯದಾಯ್ತಾ ಅಥವಾ ಕೆಟ್ಟದಾಯ್ತಾ ಈ ಓಲ್ಡ್ ಮ್ಯಾನ್ ಬಂದ ಮೇಲೆ ಎಂದು ಕನ್ಫ್ಯೂಸ್ ಆಗತೊಡಗುತ್ತದೆ. ಇದು ಸ್ನೇಹಿತರೆ ಒಂದು ಇಂಪಾರ್ಟೆಂಟ್ ಕ್ವಶನ್ ಆಗಿದೆ. ಹೆಚ್ಚಾನೆಚ್ಚು ಇದನ್ನು ಕೇಳಿದ್ದಾರೆ. ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಬರುತ್ತದೆ, ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ.